ಗೈನಿಕ್ ವಾರ್ಡಲ್ಲಿ ಬಂದು ಇಬ್ಬರು ಬಂದು ಮೂರು ಜನ ಬಂದ್ಬಿಟ್ಟು ಈ ಕಳ್ತನ ಇದರಲ್ಲಿ ಬಂದು ಅನ್ಎಕ್ಸ್ಪೆಕ್ಟೆಡ್ OPDಗೆ ಹೋಗ್ಲಿಯಾ ಏನಿಲ್ಲ, ಮತ್ತೆ ಹೊರ್ಟೋಗಿದ್ದಾರೆ. ಇದೇ ಸ್ಟಿಚರ್ಸ್ ಬಿಟ್ಟು ಅವ್ರ ರೂಮಲ್ಲಿ ಹೋಗಿ ಮಲ್ಕೊಂಡಿದ್ದಾರೆ. ಬಿಟ್ಟು ಧಮ್ಕಿ ಹಾಕ್ತಾ ಇದಾರಂತೆ, ಏ ಹೊರಗಡೆ ಬಾ ನಿನ್ನ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು.
ಯಾರು ಇದ್ದಿದ್ದಿಲ್ಲ ಹೋಗಿದ್ದಾಗ. ಅದಕ್ಕೆ ನಾನು ನಿಮಗೆ ಮೀಡಿಯಾದವ್ರಿಗೆ ಕಾಲ್ ಮಾಡಿ ಕರೆದೆ.
KALBURGI ಜಿಲ್ಲಾಸ್ಪತ್ರೆಯ ಗರ್ಭಿಣಿಯರ ವಾರ್ಡ್ಗೆ ನುಗ್ಗಿದ ಅಪರಿಚಿತ ವ್ಯಕ್ತಿಗಳು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಇತ್ತೀಚೆಗಷ್ಟೇ KALBURGI ಜಿಲ್ಲಾ ಆಸ್ಪತ್ರೆಯಲ್ಲಿ ಮಗು ಕಳ್ಳತನವಾಗಿದ್ದ ಪ್ರಕರಣವನ್ನ ಭೇದಿಸಿದ ಘಟನೆಯು ಮರೆಯುವ ಮುಂಚೆ ನಿನ್ನೆ ರಾತ್ರಿ ಸುಮಾರು 3 ಗಂಟೆಗೆ KALBURGI ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡಿಗೆ ಅಪರಿಚಿತ ವ್ಯಕ್ತಿಗಳು ನುಗ್ಗಿದ್ದು, ಅಲ್ಲಿನ ಮಹಿಳೆಯರು ಕಿರುಚಾಡಿದ ಕೂಡಲೇ ಹೊಟ್ಟೆ ನೋವಿದೆ, ಆಸ್ಪತ್ರೆಗೆ ಬಂದಿದ್ದೇವೆ ಎಂದು ಕುಂಟು ನೆಪ ಹೇಳಿಕೊಂಡು ನಾಟಕ ಮಾಡಿ ಅಲ್ಲಿಯೇ ಇದ್ದ ಬೆಡ್ಡೊಂದರಲ್ಲಿ ಮಲಗಿದ್ದಾರೆ. ಅಲ್ಲಿನ ಮಹಿಳೆಯರು, ಇದು ಮಹಿಳೆಯರ ವಾರ್ಡು, ಇಲ್ಲಿ ಗಂಡಸರು ಬರುವ ಹಾಗಿಲ್ಲ, ಬನ್ನಿ OPDಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸುತ್ತೇವೆ ಎಂದು ಹೇಳಿದಾಗ ಹೊರಗಡೆ ನಿಂತಿದ್ದ ಇನ್ನಿಬ್ಬರು ಸಹಚರರೊಂದಿಗೆ ಅಲ್ಲಿಂದ ಓಡಿ ಹೋಗಿದ್ದಾರೆ. ಇದರಿಂದ ಹೆರಿಗೆ ಮಾಡಿಸಲು ಆಸ್ಪತ್ರೆಗೆ ದಾಖಲಾಗಿರುವ ಮಹಿಳೆಯರಲ್ಲಿ ಆತಂಕ ಮತ್ತು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಇದನ್ನ ಪೊಲೀಸರು ಗಂಭೀರವಾಗಿ ಪರಿಗಣಿಸಿ ಈ ಪ್ರಕರಣವನ್ನ ಶೀಘ್ರವಾಗಿ ಭೇದಿಸಬೇಕಾಗಿದೆ. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್, ನಮ್ಮ ಹೆಸರು ಸುರೇಶ್ ಅಂತ ಹೇಳ್ಬಿಟ್ಟು, ನಾವು ಇಲ್ಲೇ ಗುಲ್ಬರ್ಗ ಲೋಕಲ್ ಅವರು. ಈ ಥರ ಈ ಗುಲ್ಬರ್ಗ ಹಾಸ್ಪಿಟ್ಲ್, ಜಿಮ್ಸ್ ಹಾಸ್ಪಿಟ್ಲಲ್ಲಿ ಒಂದು ಗೈನಿಕ್ ವಾರ್ಡಲ್ಲಿ ಬಂದು ಇಬ್ಬರು ಬಂದು ಮೂರು ಜನ ಬಂದುಬಿಟ್ಟು ಈ ಕಳ್ತನ ಇದರಲ್ಲಿ ಬಂದು ಅನ್ಎಕ್ಸ್ಪೆಕ್ಟೆಡಾಗಿ ಬಂದಿದ್ದಾರೆ. ಬಂದುಬಿಟ್ಟು ಗೈನಿಕ್ ವಾರ್ಡಲ್ಲಿ ಬಂದು ಹೋಗ್ತಾ ಇದ್ದಾರೆ. ನನಗೆ ಬಂದು ಹೊಟ್ಟೆ ನೋವು ಬರ್ತಾ ಇದೆ, ಬಂದು ಅದೇ ಇದು ಇದಾಗ್ತಾಯಿದೆ ಅಂತ ಹೇಳ್ತಾರೆ. ಗೈನಿಕ್ ವಾರ್ಡಲ್ಲಿ ಇಲ್ಲಪ್ಪ, ಇದು ನಿಮಗೆ ಯೂಸ್ ಆಗೋದಿಲ್ಲ, ಹೋಗ್ಬಿಟ್ಟು ಬಾ OPD ಇದರಲ್ಲಿ ನೋಡ್ಕೊಂಬ ಇದು ಮಾಡಿ ಅಂತ ಅಂದರೆ ನಾವು ಬೆನ್ನಟ್ಟಿ ಬಂದುಬಿಟ್ವಿ. ಬೆನ್ನಟ್ಟಿ ಬಂದಾಗ ಅವರು ಅಲ್ಲಿ OPDಗೆ ಹೋಗ್ಲಿಯಾ ಏನಿಲ್ಲ, ಮತ್ತು ಹೊರ್ಟೋಗಿದ್ದಾರೆ. ಇದೇ ಥರ ಮುಂಚೆ ಇದಾದರೆ ಯಾರಾದರೂ ಮಕ್ಕಳು ಹೋದರೆ ಏನು ರೆಸ್ಪಾನ್ಸಿಬಿಲಿಟಿ ಸರ್? ಹಾಗಾಗಿ ಸೆಕ್ಯೂರಿಟಿ ಸಿಸ್ಟಮ್ನ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಆಗಬೇಕು. ಅಂದರೆ ಯಾರಾದರೂ ಮಕ್ಕಳು ಕಳೆದ ಇದಾದರೆ, ಇಲ್ಲಾಂದರೆ ರೌಂಡ್ಸ್ ಆದರೂ ಮಾಡಬೇಕು, ಇಲ್ಲ CCTVನಾದರೂ ಅರೇಂಜ್ ಮಾಡಬೇಕು.
ಒಳಗಡೆ CCTV camera sir?
ಇಲ್ಲ ಸರ್, ಇಲ್ಲ, ಹೊರ್ಗೂ ಇಲ್ಲ
ಹೊರಗೂ ಇಲ್ವಾ? ರಾತ್ರಿ ಎಷ್ಟು ಗಂಟೆಗೆ ಸರ್ ಇದು?
ಸರ್. 3 ಗಂಟೆಗೆ ಸರ್.
ಎಷ್ಟು ಮಂದಿ ಬಂದಿದ್ರು ಸರ್?
ಇಬ್ಬರು, ಮತ್ತು ಇಬ್ಬರು ಇಲ್ಲ ಹೊರಗಡೆ ಇದ್ದಾರೆ, ಇಬ್ಬರು ಒಳಗಡೆ ಬಂದಿದ್ದರು.
ಏನಂತಾಗಿದೆ ಸರ್ ಅಲ್ಲಿ? ಅಲ್ಲಿ ಬಂದು ಏನೇ ಆಕ್ಟಿವಿಟಿ
ಸರ್, ಒಳಗಡೆ ಬಂದಿದ್ರೆ ನಾವು ಅಲ್ಲೇ ಮಲ್ಕೊಂಡಿದ್ವಿ. ಮಲ್ಕೊಂಡಿದ್ದಾಗ ಇನ್ನೊಬ್ರು ಹೊರಗಡೆ ಬಂದು ನಮ್ಮ ಫ್ರೆಂಡ್ಸ್ ಬಂದು ಎಬ್ರಿಸಿದ್ರು, ಏ ಈ ಥರ ಹಿಂಗೆ ಆಗ್ತಾಯಿದೆ, ಎದ್ದೇಳಿ, ಇಲ್ಲೇ ಎಂದು ಬಂದಿದ್ರೆ ಇವರು ಅಂತ. ಅಂದರೆ ನಾವು ಎದ್ದ ಮೇಲೆ ಅವರು ಬಂದು ಇದನ್ನ ಮಾಡೋಕೆ ಸ್ಟಾರ್ಟ್ ಆಗ್ತಾಯಿದ್ದಾರೆ. ಅಂದರೆ ಆ್ಯಕ್ಟಿಂಗ್ ಮಾಡೋಕೆ ಸ್ಟಾರ್ಟ್ ಆಗ್ತಾಯಿದ್ದಾರೆ. ಆ್ಯಕ್ಟಿಂಗ್, ಹೊಟ್ಟೆ ನೋವು, ಅಯ್ಯೋ ಅಪ್ಪ ಅಮ್ಮ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಸ್ಟಿಚರ್ಸ್ ಬಿಚ್ಚೋ ರೂಮಲ್ಲಿ ಹೋಗಿ ಮಲ್ಕೊಂಡಿದ್ದಾರೆ. ತಿರ್ಗಾ ಬಂದು ಮತ್ತೆ ನೀನು ಎಲ್ಲ ಯಾಕಪ್ಪ ಬಂದಿದ್ಯಾ ಅಂತೇಳಿ ನಾವು ಹೇಳಿದಾಗ ತಿರ್ಗಾ ಹೊರಗಡೆ ಬಂದು ಮಲ್ಕೊಂಡ್ರು. ತಿರ್ಗಾ
ಯಾವ ವಾರ್ಡ್ನಲ್ಲಿ ಬಂದಿದೆ ಸರ್ ಅವರು?
ಸರ್, ಪೀಡಿಯಾಟಿಕ್ ಇದ್ರ ಗೈನಿಗ ಡಿಸ್ಚಾರ್ಜಿಂಗ್ Delivery ward.
ಡೆಲಿವರಿ ವಾರ್ಡ್ನಲ್ಲಿ. ಹೌದು. ಯಾವ್ದು ಸರ್ ನಿಮ್ಮದು?
ಸರ್, ನಮ್ಮದು ನಾವು ಬೆಂಗಳೂರವರು.
ಬೆಂಗಳೂರು.
ಹಾಂ.
ನಿಮ್ಮ ಪೇಷಂಟ್ ಇದೆ ಇಲ್ಲಿ?
ಹಾಂ, ನಮ್ಮ ಮಿಸಸ್ ಇದ್ದಾರೆ.
ತಾವು ಬೆಂಗಳೂರಿಂದ ಬಂದಿದ್ದೆ.
ಹೌದು.
ಎಷ್ಟು ದಿವಸ ಬಂದ ಪೇಷಂಟ್ ಸರ್ ನೀವು?
ಸರ್, ಇದೀಗ 5ನೇ ದಿನ ಸರ್. 5 ದಿನ ಕಂಪ್ಲೀಟಾಗಿ 6ನೇ ದಿನ ಇದು.
ಹೌದು. ರಾತ್ರಿ ರೌಂಡ್ಸ್ ಏನು ಹಾಕಲ್ವ ಯಾರು?
ಈ ಸರ್ ಯಾರೂ ಬರೋದಿಲ್ಲ ಸರ್.
ಬೊಮ್ಸರ್ ಬಂತಾರಲ್ಲ,
ಯಾರು ಬರೋಂಗಿದ್ರೆ ನಾವ್ಯಾಕೆ ಸರ್ ಹೇಳಬೇಕು?
ಬರಲ್ಲ ಸರ್ ಯಾರು.
ಯಾರೂ ಬರೋದಿಲ್ಲ, ಬರೀ ಸುಳ್ಳು ಹೇಳ್ತಾರೆ.
ಬರೇ ಸುಳ್ಳು ಹೇಳ್ತಾರೆ ಯಾರು ಬಂಸರೆಲ್ಲ, ಅದು ಎಲ್ಲ ಮೊಬೈಲ್ದಾಗೆ ಬಿಸಿ ಇರ್ತಾರೆ ಇಲ್ಲಿ.
ಎಲ್ಲ ಮಲ್ಕೊಂಡಿರ್ತಾರೆ
ಯಾರು ನೈಟ್ ರೌಂಡಿಗೆ ಯಾರು ಬರಲ್ಲ.
ಸರ್, ಯಾರೂ ಬರಲ್ಲ ಸರ್.
ಕಳ್ತನ ಮಾಡೋರು ಮೂರು ಮಂದಿ ಬಂದಿದ್ರು ಜೆಂಟ್ಸ್.
ಹಾಂ. ಹಾಂ, ಜೆಂಟ್ಸ್.
ರಾತ್ರಿ ಎಷ್ಟು ಟೈಮಿಗೆ ಬಂದಿದ್ರು ಸರ್?
3 ಗಂಟೆಗೆ ಸರ್.
ನಿಮಗೆ ಯಾಕೆ ಗೊತ್ತೇ ಸರ್ ಇವರು ಕಳ್ತನ ಮಾಡೋರು ಅಂತ?
ಸರ್, ಆ್ಯಕ್ಚುಲಿ ಅನ್ಎಕ್ಸ್ಪೆಕ್ಟೆಡಾಗಿ ಅಲ್ಲಿ ಅವ್ರು ಬಂದು ಏನೋ ಟ್ರೀಟ್ಮೆಂಟ್ ತೊಗೊಬೇಕು ಅಂತ ಬಂದರೆ OPDಗೆ ಹೋಗ್ತಾರೆ. OPD ಬಂದು ಇಲ್ಲಿ ಪಕ್ಕದಲ್ಲಿ ಹಾಸ್ಪಿಟ್ಲಿ, ಮೈನ್ ಹೊಸ ಹಾಸ್ಪಿಟ್ಲಿಗೆ ಹೋಗಬೇಕು, ಜನರಲ್ ಚೆಕಪ್.
ಡೆಲಿವರಿ ವಾರ್ಡಿಗೆ ಬಂದಾರೆ.
ಡೈರೆಕ್ಟ್ ಡೆಲಿವರಿ ವಾರ್ಡ್ಗೆ ಬಂದಿದ್ದಾರೆ ಅಂದರೆ.
ಇವ್ರು ಹೇಳಿದ್ರಂತೆ ಅವರಿಗೆ
ಆ ಲೇಡೀಸ್
ಹಾಂ
ನಡ್ರಿ ಜನರಲ್ ಒಯ್ದು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ರು, ಓಡ್ ಹೋಗ್ತಾನಂತೆ.
ಹಾಂ, ನಾವೇ OPD ಚೀಟಿ ಕೊಡಿಸ್ತೀವಿ, ಬಾರಪ್ಪ ಹೊರ್ಗ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿಸ್ತೀವಿ, ಏನಾಗಿದೆ ಚೆಕ್ ಮಾಡಿಸ್ತೀವಿ ಅಂತ ಕರೆದ್ವಿ, ಬರಲೇ ಇಲ್ಲ,
ಅಂಜ್ ಹೋಗ್ಬಿಟ್ಟ.
ಅಂಜಿ ಹೋಗಿದ್ದಾನೆ.
ಮತ್ತೆ ಯಾರು ಹೊರಗೆ ಬಂದು ನೋಡ್ಕೋತ.
ಸರ್
ಹಾಂ, ಇವ್ರಿಗೆ ಬಂದು ನಮ್ಮ ಇವರಿದ್ದಾರೆ, ಇವರಿಗೆ ಬಂದು ಹೊರಗಡೆ ಬಂದು ಕೇಳಿದ್ದಕ್ಕೆ ಬೆಳಗ್ಗೆ ಬಂದಿದ್ದಾರೆ. ಇವಾಗ ಒಳಗಡೆ ಬಂದರು ನೋಡಿದ್ರೆ ಇವ್ರಿಗೆ ಬಂದ್ಬಿಟ್ಟು ಧಮ್ಕಿ ಹಾಕ್ತಾ ಇದ್ದಾರಂತೆ, ಏ ಹೊರಗಡೆ ಬಾ ನೀನು, ನಾನು ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು.
ಸರ್ ನೀವು ಯಾರಿಗೂ ಕಂಪ್ಲೇಂಟ್ ಮಾಡಿಲ್ಲ, ಇನ್ನು ಯಾರಿಗೂ ಲೆಟರ್
ನಾ ಕಂಪ್ಲೇಂಟ್ ಲೆಟರ್ ಬರೆದು ರೆಡಿ ಮಾಡಿದ್ದೇನೆ.
ಬರೀ
ಈಗ ಕಂಪ್ಲೇಂಟ್ ಲೆಟರ್ ಮಾಡಿದ್ದೀನಿ ಬಂದ್ ಕೇಸಿಂದ. ಅಲ್ಲಿ ಒಬ್ರಿಗೆ ಕೊಡ್ಲಕ್ಕೆ ಹೋಗ್ಬೇಕಾದ್ರೆ ಒಬ್ರಿಗೊಬ್ರು ಯಾರು ರೆಸ್ಪಾನ್ಸ್ ಕೊಡ್ಲಕತ್ತಿಲ್ಲ.
ಈ ರೆಸ್ಪಾನ್ಸೇ ತೊಗೊಂತಲ್ಲ.
ಎಲ್ಲಿ ಕೊಟ್ಟಿದ್ದಾರೆ ಸರ್ ಇದು?
ಜಸ್ಟ್ ಈಗ ಮಾರ್ನಿಂಗ್ ಬಂದೆ ನಾನು, ಇದು ಇನ್ಸಿಡೆಂಟ್ ಕೇಳಿದೆ, ನಾನು ಬರ್ದೀನಿ ಲೆಟ್ರ್.
ಹ್ಞೂ,
ಇದು ಲೆಟ್ರ್ ಬರೆದು ರೆಡಿ ಮಾಡೀನಿ. ಅದು ಸೂಪ್ರಿಟೆಂಡೆಂಟ್ಗೆ ಒಯ್ದು ಕೊಡು ಅಂತ ಹೇಳ್ತಾರೆ, ಕೆಲವೊಬ್ಬರು ADM ಕೊಡು ಅಂತ ಹೇಳ್ತಾರೆ. ಅಲ್ಲಿ ಯಾರು ರೆಸ್ಪಾನ್ಸ್ ಇಲ್ಲ, ಆಫೀಸಲ್ಲಿ ಯಾರೂ ಇರ್ಲಿದ್ದಿಲ್ಲ ಹೋಗಿದ್ದಾಗ.
ಹಾಂ
ಅದಕ್ಕೆ ನಾನು ನಿಮ್ಗೆ ಮೀಡಿಯಾದವ್ರಿಗೆ ಕಾಲ್ ಮಾಡಿ ಕರೆದೆ. ಇದು ಲೆಟ್ರ್ ಯಾರು ತೊಗೊಂಡೇ ಇಲ್ಲ ಇಲ್ಲಿ.
ಸರ್, ಇದು ಲೋಕಲ್ದವರ ನೀವು?
ಹಾಂ, ಇಲ್ಲೇ ಲೋಕಲ್ದವರು.
ನಿಮ್ಮ ಪೇಷಂಟು ಇಲ್ಲಿ ಎಷ್ಟು ದಿವಸ ಆಯ್ತು ಸರ್ ನಿಮ್ಮ ಪೇಷಂಟ್?
ಹಾಂ, ನಮ್ಮ ಪೇಷಂಟ್ನೂ ಇದೆ. 4 ದಿವಸ ಆಯಿತು.
4 ದಿವಸ ಆಯ್ತು. ಈಗ ರಾತ್ರಿ ಎಷ್ಟು ಗಂಟೆಗೆ ಆಗಿದೆ ಸರ್ ಇದು?
ಇದು ಸುಮಾರು 2:30 3 ಗಂಟೆ ನಡ್ಬರ್ಕಾಗಿದೆ ಅದು ಮಿಡ್ ನೈಟ್.
ಸರ್ ನಿಮಗೆ ಯಾಕೆ ಗೊತ್ತಾಯ್ತು ಇವನು ಕಳ್ಳನೇ ಅಂತ?
ಸರ್, ಆ್ಯಕ್ಚುಲಿ ಕಳ್ಳ ಯಾಕೆ ಗೊತ್ತಾಗ್ತಂದ್ರೆ, ಅವ್ರು ಇಬ್ಬರು ಬಂದಿದ್ದಾರೆ, ಒಬ್ಬ ಹೊಟ್ಟೆ ಫುಲ್ ಪೇನ್ ಆಗಿದೆ ಅಂತೇಳಿ ಬಂದಿದ್ದಾನಂತೆ. ಅಲ್ಲಿ ಬೆಡ್ ಮೇಲೆ ಉರುಳಾಡ್ತಾ ಇದ್ದಾನೆ. ಇವ್ರು ಏನು ಹೇಳಿದ್ರು, ಏ ಹೊಟ್ಟೆ ಉರುಳಾಡ್ತಾರಲ್ಲ, ಅಲ್ಲಿಂದ ಹೋಗಿ ತೋರಿಸ್ಬೇಕು, ಇಲ್ಲಿ ಲೇಡೀಸ್ ನಡೆಯ ಅಂತ ಹೊರಗೆ ತಂದ್ರೆ ಓಡೋಗ್ತಾ ಇದ್ದಾರೆ. ಕಳ್ಳರ ಅಂದಮೇಲೆ ಓಡ್ತಾನೆ, ಪೇಷಂಟ್ ಇದ್ರೆ ಯಾಕೆ ಕೊಡ್ತಾರೆ?
ಲೇಡೀಸ್ ವಾರ್ಡ್ ಅಂದರೆ ಡೆಲಿವರಿ ವಾರ್ಡ್.
ಡೆಲಿವರಿ OPD.
ಹಾಂ, OBG ward, delivery ward ಹೋಗಿ ಬೆಡ್ ಮೇಲೆ ಮಕ್ಕೊಂಡು ಬಿಟ್ಟಿದ್ದಾನೆ ಆಲ್ರೆಡಿ ಅವ. ಎಲ್ಲ ಲೇಡೀಸ್ ಚೀರಾಡಿದ ಮೇಲೆ ಅವಾಗ ಹೋದ್ ಹೊರಗೆ ಬಂದಿದ್ದಾನ ಅವ.
ಮೂವರು ಒಂದೊಂದು ಹುಡುಗ ತೊಗೊಂಡು ಹೋಗಿದ್ರ ಅಂದ್ರೆ ಇವತ್ತು ಮೂರು ಮಕ್ಕಳು ಕಳುವಾಗದ ಇನ್ಸಿಡೆಂಟ್ ಆಗ್ತಿತ್ತು ಗುಲ್ಬರ್ಗ ಡಿಸ್ಟ್ರಿಕ್ಟ್. ಮತ್ತೆ ರಿಪೀಟ್.
ಮತ್ತಿಲ್ಲ ರಾತ್ರಿಗೆ ರಾತ್ರಿ ಇಲ್ಲಿ ಇನ್ಸಿಡೆಂಟ್ ಆಗಿತ್ತಿತ್ತು, ಮತ್ತು ರಾತ್ರಿ ಯಾರು ಬಂದಿಲ್ಲ.
ಯಾರೂ ಬಂದಿಲ್ಲ ಸರ್.
ಯಾರು ಬಂದಿಲ್ಲ. ಯಾರು ಎಷ್ಟು ಚೀರಾಡ್ರ ಅಂತ ಹೆಣ್ಮಕ್ಳು ಅಷ್ಟು ಚೀರಾಡಿದ್ರು ಹಾಸ್ಪಿಟಲ್ ಸ್ಟಾಫ್ ಯಾರು ಬಂದೇ ಇಲ್ಲ ಅಲ್ಲಿ. ಮುಂಜಾನೆದು ಯಾರು ಎಲ್ಲರೂ ಕೆಲವು ತನ್ನ ತನ್ನ ಅಟೆಂಡರ್ ಕರೆದ, ಅಟೆಂಡರ್ಗಳು ಬಂದ ಮೇಲೆ ಎಲ್ಲ ಗ್ರೂಪ್ ಮಾಡಿ ಕಳ್ಸಿ ಕಂಪ್ಲೇಂಟ್ ಲೆಟರ್ ಇದು ರೆಡಿ ಮಾಡಿದ್ದೆ ನಾನು. ಕಂಪ್ಲೇಂಟ್ ಲೆಟರ್ ಮಾಡಿದ ನಂತರ ಅಲ್ಲಿ ಹೋದ್ರೆ ಯಾರು ಆಫೀಸರ್ಸ್ ರೆಸ್ಪಾನ್ಸ್ ತೊಗೊಂಡಿಲ್ಲ. ಅದಕ್ಕಾಗಿ ನಾನು ನಿಮ್ಗೆ ಕರೆಸಿದ್ದೆ.